ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಹೇಳುತ್ತಾ 2024 ಜುಲೈ ತಿಂಗಳಿನ ರಾಶಿ ಭವಿಷ್ಯ. ಎಲ್ಲ ರಾಶಿ ಭವಿಷ್ಯವೂ ಕೂಡ ಗ್ರಹ ಗತಿಗಳ ಮೇಲೆ ಆಧಾರವಾಗಿರುವುದರಿಂದ ಒಮ್ಮೆ ಗ್ರಹಗತಿಗಳನ್ನು ವೀಕ್ಷಿಸೋಣ. ಸೂರ್ಯಗ್ರಹನು ಎರಡನೇ ಮತ್ತು ಮೂರನೇ ಮನೆಯಲ್ಲಿಯೂ, ಮಂಗಳಗ್ರಹನು ವ್ಯಯಸ್ಥಾನ 12ನೇ ಮನೆ ಹಾಗೂ 1ನೇ ಮನೆಯಲ್ಲಿಯೂ, ಬುಧನು 3 ಮತ್ತು 4ನೇ ಮನೆಯಲ್ಲಿಯೂ, ಗುರುವು ಜನ್ಮಸ್ಥಾನದಲ್ಲಿ ಅಂದರೆ 1ನೇ ಮನೆಯಲ್ಲಿಯೂ, ಶುಕ್ರಗ್ರಹನು 2 ಮತ್ತು 3ನೇ ಮನೆಯಲ್ಲಿಯೂ, ಶನಿಗ್ರಹನು ದಶಮ ಅಂದರೆ 10ನೇ ಮನೆಯಲ್ಲಿ, ರಾಹುಗ್ರಹ ಏಕಾದಶ 11ನೇ ಮನೆಯಲ್ಲಿ, ಕೇತುಗ್ರಹ ಪಂಚಮ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಸೂರ್ಯಗ್ರಹನು ಎರಡರಲ್ಲಿ ಇರುವಾಗ ಪಾಪಗ್ರಹ ಆದ್ದರಿಂದ ಧನನಷ್ಟ, ಅಸುಖ, ಅದೇ ರೀತಿಯಾಗಿ ಮನೆಯಲ್ಲಿ ಕಲಹಾದಿಗಳನ್ನು ಹಾಗೂ ಕಣ್ಣು ನೋವನ್ನು ಕೊಡತಕ್ಕವನಾಗಿರ್ತಾನೆ. ಹಾಗಾಗಿ ಈ ವಿಷಯಗಳಲ್ಲಿ ಬಹಳ ಜಾಗ್ರತೆಯನ್ನು ವಹಿಸಿ. ಮೂರನೆಯ ಮನೆಯಲ್ಲಿರುವಾಗ ಸೂರ್ಯಗ್ರಹನು ಸ್ಥಾನಪ್ರಾಪ್ತಿ ಹಾಗೂ ಧನಲಾಭ ಅಂದರೆ ವ್ಯವಹಾರ ಕ್ಷೇತ್ರದಲ್ಲಿ ಜುಲೈ ತಿಂಗಳಿನ ಅಪರಾರ್ಧದಲ್ಲಿ ಸ್ವಲ್ಪ ಉತ್ತಮ ಏಳಿಗೆಯನ್ನು ಹಾಗೂ ಸ್ವಲ್ಪ ಮಟ್ಟಿಗೆ ಸುಖವನ್ನು ಸೂರ್ಯಗ್ರಹನು ಕೊಡ್ತಾನೆ. ಕುಜಗ್ರಹನು ದ್ವಾದಶ ಸ್ಥಾನದಲ್ಲಿ ಇರುವುದರಿಂದ ನಾನಾ ರೀತಿಯಾಗಿರ್ತಕ್ಕಂತಹ ಖರ್ಚುಗಳನ್ನು, ಸಂತಾನ ಹೀನತೆಯನ್ನು, ಸ್ತ್ರೀಯರೊಂದಿಗೆ ಕಲಹಗಳನ್ನು ಕೂಡ ಸೂರ್ಯಗ್ರಹನು ಸೂಚಿಸುತ್ತಾನೆ. ಹಾಗೆ ಬುಧಗ್ರಹನು ಮೂರನೇ ಸ್ಥಾನದಲ್ಲಿ ಇರುವಾಗ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಯೋಗ, ಮಿತ್ರರ ಸಹಾಯದಿಂದ ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಯೋಗ, ಹಿರಿಯರ ಆಶೀರ್ವಾದ, ತಂದೆ ತಾಯಿಗಳು ವೃಷಭ ರಾಶಿಯಾಗಿದ್ದರೆ ಪುತ್ರರಿಂದ ಸುಖವನ್ನು ಕೂಡ ಬುಧಗ್ರಹ ಕೊಡ್ತಾನೆ. ಹಾಗೆ ಬುಧಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಸ್ವಜನ ಮತ್ತು ಕುಟುಂಬ ಅಭಿವೃದ್ಧಿಯನ್ನು ಕೂಡ ಅಂದರೆ ಒಳ್ಳೆಯ ಯೋಗವನ್ನು ಕೂಡ, ಒಳ್ಳೆಯ ಫಲಗಳನ್ನು ಕೂಡ ಬುಧಗ್ರಹನು ಕೊಡ್ತಾನೆ. ಗುರುವು ಜನ್ಮಸ್ಥಾನದಲ್ಲಿ ಇರುವಾಗ ಅದು ವೃಷಭ ರಾಶಿ, ಶುಕ್ರನ ಮನೆ ಆದ್ದರಿಂದ ಶತ್ರುವಿನ ಮನೆಯಲ್ಲಿ ಇರುವುದರಿಂದ ಧನಹರಣ ಅಂದರೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು, ಖರ್ಚುಗಳನ್ನು ಕೂಡ ಗುರುಗ್ರಹ ಸೂಚನೆಯನ್ನು ಮಾಡ್ತಾನೆ. ಚಿತ್ತಭ್ರಮೆ ಅಂದರೆ ಮನಸ್ಸು ಸಂಚಲತೆಯನ್ನು ಕೂಡ ಗುರುಗ್ರಹ ಸೂಚಿಸುತ್ತಾನೆ. ಹಾಗೆ ಸ್ಥಾನನಾಶ ಅಂದರೆ ಯಾವುದೋ ಒಂದು ಸ್ಥಾನವನ್ನು ಅಪೇಕ್ಷೆ ಪಟ್ಟಿರ್ತೀರಾ, ಆ ಸ್ಥಾನ ನಿಮ್ಮಿಂದ ಕೈತಪ್ಪಿ ಹೋಗತಕ್ಕಂತಹ ಯೋಗವನ್ನು ಕೂಡ ಗುರುಗ್ರಹ ಸೂಚಿಸುತ್ತಾನೆ. ಹಾಗೆ ಶುಕ್ರಗ್ರಹನು ಎರಡರಲ್ಲಿ ಇರುವಾಗ ಸಂತಾನ ಲಾಭ ಅಂದರೆ ಸುಖ ಐಶ್ವರ್ಯಕಾರಕ ಶುಕ್ರ ಆದ್ದರಿಂದ ಸಾಂಸಾರಿಕ ಸುಖ, ಆ ಸುಖದ ಫಲವಾಗಿ ಸಂತಾನ ಲಾಭಾದಿಗಳನ್ನು ಶುಕ್ರಗ್ರಹ ಕೊಡ್ತಾನೆ. ಶುಕ್ರಗ್ರಹ ಉಚ್ಚನಾಗಿ ಒಳ್ಳೆಯ ಸ್ಥಾನದಲ್ಲಿ ಇದ್ದದ್ದೇ ಆದರೆ ನಿಮ್ಮ ಜಾಗದಲ್ಲಿ ಅಧಿಕಾರಿ ವರ್ಗದವರಿಂದ ಪ್ರಶಂಸೆ, ಸರ್ಕಾರ ಮಾನ್ಯತೆಗಳನ್ನು, ಕುಟುಂಬದ ಹಿತವನ್ನು ಕೂಡ ಶುಕ್ರಗ್ರಹ ಸೂಚಿಸುತ್ತಾನೆ. ಶನಿಯು 10ನೇ ಮನೆಯಲ್ಲಿ ಇರುವಾಗ ವಿದ್ಯಾರ್ಥಿಗಳಿಗೆ ವಿದ್ಯೆಯ ಪ್ರಾಪ್ತಿ, ಅಂದರೆ ವಿದ್ಯೆಯಲ್ಲಿ ಉತ್ತಮ ಸ್ಥಾನಗಳನ್ನು ಕೂಡ ಶನಿಗ್ರಹನೂ ಕೂಡ ಕೊಡ್ತಾನೆ. ಆ ಸ್ಥಾನಮಾನದಿಂದ ಕೀರ್ತಿ ಲಾಭ, ಹಾಗೆ ಆ ಕೀರ್ತಿಯಿಂದ ಎಲ್ಲರಿಗೂ ಕೂಡ ನೀವು ಇಷ್ಟರಾಗತಕ್ಕಂತಹ ಯೋಗವನ್ನು ಕೂಡ ಶನೈಶ್ಚರ ಗ್ರಹ ಕೊಡ್ತಾನೆ. ಆ ಏಕಾದಶ ಸ್ಥಾನದಲ್ಲಿ ಇರತಕ್ಕಂತಹ ರಾಹು ಮಕ್ಕಳು ಅಥವಾ ಮೊಮ್ಮಕ್ಕಳ ಚಿಂತೆ, ಅಂದರೆ ವೃಷಭ ರಾಶಿಯಲ್ಲಿ ಇರತಕ್ಕಂತಹ ಮಕ್ಕಳು ಅಥವಾ ವೃಷಭ ರಾಶಿಯವರಿಗೆ ಮೊಮ್ಮಕ್ಕಳು ಇದ್ದ ಪಕ್ಷದಲ್ಲಿ ಅವರ ಜೀವನ, ಮುಂದಿನ ಜೀವನದ ಬಗ್ಗೆ ಚಿಂತೆ ಮಾಡತಕ್ಕಂತಹ ಯೋಗವನ್ನು ಕೂಡ ರಾಹುಗ್ರಹ ಕೊಡ್ತಾನೆ. ಹಾಗೆ ಆ ನ್ಯಾಯಾಲಯದಲ್ಲಿ ಅಪಜಯಗಳನ್ನು, ಅಂದರೆ ಯಾರು ವೃಷಭ ರಾಶಿಯಲ್ಲಿ ಇದ್ದೀರೋ ಆದಷ್ಟು ನ್ಯಾಯಾಲಯದಲ್ಲಿ ದಾವೆ ಇದ್ದರೆ ಅದನ್ನು ಸ್ವಲ್ಪ ಮುಂದೆ ದೂಡುವತಕ್ಕಂತಹ ಪ್ರಯತ್ನವನ್ನು ಮಾಡಿ. ಕೇತುಗ್ರಹ ಮಾನಸಿಕ ಅಶಾಂತಿ, ಅಂದರೆ ಕೇತುಗ್ರಹ ಪಂಚಮ ಸ್ಥಾನದಲ್ಲಿ 5ನೇ ಸ್ಥಾನದಲ್ಲಿ ಇರುವುದರಿಂದ ಮಾನಸಿಕ ಅಶಾಂತಿಯನ್ನು, ಭಯವನ್ನು ಕೊಡ್ತಾನೆ. ಹಾಗೂ ರಜಸ್ವಲಾ ಸ್ತ್ರೀಯರಿಗೆ ಹೆಚ್ಚಿನ ಹೊಟ್ಟೆ ನೋವನ್ನು ಕೂಡ ರಾಹು ಮತ್ತು ಕೇತುಗ್ರಹ ಸ್ಥಾನದಿಂದ ನಾವು ಚಿಂತನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಚಿಕಿತ್ಸೆಗಳನ್ನು ಪಡೆದುಕೊಳ್ಳುವುದು ಬಹಳ ಉತ್ತಮ. ಹಾಗೂ ರಾಹುಗ್ರಹನಿಂದ ಸೂಚಿಸಲ್ಪಡತಕ್ಕಂತಹ ನಾಗಾರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ವೃಷಭ ರಾಶಿಯವರಿಗೆ ವಿವಾಹಾದಿಗಳು ತಡವಾಗ್ತಾ ಇದ್ದರೆ ಸ್ವಯಂವರ ಪಾರ್ವತಿ ಪೂಜೆ ಅಥವಾ ಕಾತ್ಯಾಯಿನಿ ಪೂಜೆ ಅಥವಾ ಅಶ್ವತ್ಥ ಮರಕ್ಕೆ ಶನಿವಾರದಂದು ಪ್ರದಕ್ಷಿಣೆಯನ್ನು ಮಾಡಿಕೊಂಡಿದ್ದೇ ಆದರೆ ವಿವಾಹ ಭಾಗ್ಯಾದಿಗಳು ಲಭಿಸುತ್ತವೆ. ಹಾಗೂ ವೃಷಭ ರಾಶಿಯವರಿಗೆ ಈ ತಿಂಗಳಿನ ಉತ್ತಮ ದಿನಾಂಕವನ್ನು ನೋಡುವುದಾದರೆ 2, 9, 12 ಹಾಗೂ 22. ಒಳ್ಳೆಯ ಬಣ್ಣಗಳನ್ನು ನಾವು ನೋಡುವುದಾದರೆ ಬಿಳಿ ಬಣ್ಣ, ಹಳದಿ ಮಿಶ್ರಿತ ಬಿಳಿ ಬಣ್ಣ ಹಾಗೂ ಹಳದಿ. ನಾವು ತಿಳಿಸಿರ್ತಕ್ಕಂತಹ ಮೇಷಾದಿ ರಾಶಿ ಫಲಗಳು ಮೇಲ್ನೋಟದ ಗ್ರಹಗತಿಗಳ ಫಲಗಳ ಆಗಿರುತ್ತವೆ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಜಾತಕವನ್ನು ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಜ್ಯೋತಿಷ್ಕರನ್ನು ಭೇಟಿ ಮಾಡುವುದು ಬಹಳ ಉತ್ತಮ. ನವಾಂಶ, ದಶಾಭುಕ್ತಿ, ನಿಮ್ಮ ಜಾತಕದ ಗ್ರಹಗತಿಗಳ ಮೇಲೆಗೆ ವಿವರವಾಗಿರ್ತಕ್ಕಂತಹ ಫಲಗಳನ್ನು ಅವರು ತಿಳಿಸಿಕೊಡ್ತಾರೆ. ನಾವು ಇಲ್ಲಿ ಮೇಲ್ನೋಟದ ಫಲಗಳನ್ನು ಮಾತ್ರ ಸೂಚಿಸಿರುತ್ತೇವೆ, ವಿವರಿಸಿರುತ್ತೇವೆ. ತುಂಬ ಜನರ ಅಪೇಕ್ಷೆಯ ಮೇರೆಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜಿನ ಮೂಲಕ ನಂಬರನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾನು ತುಂಬ ಕೆಲಸದ ಒತ್ತಡದಲ್ಲಿ ಇರುವುದರಿಂದ ತಿಂಗಳಿಗೆ ಇಲ್ಲ ಅನುಕೂಲ ಆದಾಗ ಲೈವಲ್ಲಿ ಬರತಕ್ಕಂತಹ ಪ್ರೋಗ್ರಾಮನ್ನು ಕೂಡ ನಮ್ಮ ಟೀಮ್ ಅವರು ಮಾಡ್ತಾ ಇದ್ದಾರೆ. ಆವಾಗ ನನ್ನನ್ನು ಸಂಪರ್ಕಿಸಿ ಬೇಕಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಬಹುದು. ಹಾಗೂ ಜ್ಯೋತಿಷ್ಯವನ್ನು ಕೇಳುವಾಗ ಯಾರೂ ಕೂಡ ಫ್ರೀಯಾಗಿ ಕೇಳುವುದಿಲ್ಲ. ತುಂಬ ಜನ ಕಾಣಿಕೆ ಏನು ಅಂತ ಕೇಳ್ತಾ ಇದ್ದರು. ಹಾಗಾಗಿ ಕನಿಷ್ಠವಾಗಿರ್ತಕ್ಕಂತಹ ಮೊತ್ತ ಅಂದರೆ 101 ರೂಪಾಯಿಯನ್ನು ನಾವು ನಿಮಗೆ ಕಾಣಿಕೆಯಾಗಿ ಸೂಚಿಸಿರುತ್ತೇವೆ. ನಮ್ಮ ಟೀಮಿನವರು ನಿಮಗೆ ತಿಳಿಸಿಕೊಡ್ತಾರೆ. ಆ ಮೂಲಕವಾಗಿ ನೀವು ಪೇಯನ್ನು ಮಾಡಬಹುದು, ಇಲ್ಲ ದಕ್ಷಿಣೆಯನ್ನು ವಿತರಿಸಬಹುದು. ದೇವರು ಒಳ್ಳೆಯ ಫಲಗಳನ್ನು ಕೊಟ್ಟು ಜೀವನದಲ್ಲಿ ಶ್ರೇಯೋಭಿವೃದ್ಧಿಯನ್ನು ಮಾಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.